ಅಂತ ಸಿವಿಲ್ ಪೊಲೀಸ್ ಆಗಿತ್ತು. ನಮ್ಮ ಮನ್ಯಾಗ ಹೇಳಿದ್ದಿಲ್ಲ. ನಮ್ಮವ್ವ ಲೆಟರ್ ಬಂದಿದ್ದು ಮುಚ್ಚಿಟ್ಟಿದ್ದೇನ. ಎರಡು ತಿಂಗಳಾದ್ಮೇಲೆ ಹೇಳಿದೇನ, ಏನಪ್ಪ ಅಂದ್ರೆ ಜಾಬ್ ಆಗಿತ್ತು ನನ್ನಂತ. ನನ್ನ I love you ಮಾಮನ್.
ನಾ ಹಂಗನಲ್ಲ.
ಅನ್ಲಿಲ್ಲ ಅಂದ್ರೆ ನೀನು ಊರ್ ದಾಡ್ಸೋಲ್ಲ.
ನಮ್ಮ ಅಕ್ಕ ಮಿಸ್ ಇಂಡಿಯಾದಾಗ ಗೊತ್ತೈತೇನು?
ಸರಿ ಸರಿ, ಮಿಸ್ ಇಂಡಿಯಾದಳೆ ಹರಕ್ ಚಾದರಾಗ್ಯಾಳ ನೋಡೋಣ.
ಹಾ
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹಾ
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರಣ ಇಂತ ಹುಡುಗಿಯಾರಿಗೊಂದು ಬೆಲೆ.
ಯಾ
ಅವಿ ಮಾಮ
ಅವಿ ಮಾಮ ಬಾವು ಕನ್ಸತ್ತನ್ ಬಾ.
ಅಳಬೇಡ ನೀನು, ಗಡಿ ಬಿಡಿ ಮಾಡಬೇಡ ತಡಿ.
ಮಸ್ತ್ ಐತಲ್ಲ. ಕಬ್ಬಿನ ಹೊಲಕ್ಕ ನಡಿ. ಸಂಧ್ಯಾಕಾಲಿಡು ಮಂದಿನಲ್ಲ ಕೊಪ್ಪಳ ಭಾಗದ ಮಂದಿ.
ಗಂಡು ಮಕ್ಳು ಬೇಜಾರಾದಾಗ ಎಣ್ಣೆ ಹೊಡಿತೀರಿ, ನಮಗೇನಾರು ಹೆಣ್ಮಕ್ಳು ಬೇಜಾರ
ನಿಮಗೂ ಬೇಜಾರಾದಾಗ ಎಂಟು ಮಂದಿಗೆ ಮುಂದೆ ಹೇಳಿ ಮರ್ಯಾದೆ ತಗೋತಿರು. ಕುಡಿಸಿದ್ದು ತನಗೆ, ಕುಡಿದದ್ದು ಪರರಿಗೆ, ಕುಡಿಸಿದ್ದು ತಾ ಕೆಡಿಸಿ ತಿನ್ನಬೇಡ, ಮುಂದೆ ನಿನಗೂ ಕುಡಿಸುವರುಂಟು. ನಿನ್ನ ಮೊಬೈಲ್ ಗೆಟ್ಟು ಕೊಟ್ಟಿ
ನಾ ಐವತ್ತೈದು ಸಾವಿರ
ಐವತ್ತೈದು ಸಾವಿರ ರೂಪಾಯಿ ಫೋನ್ ನಮ್ಮ ಹುಡುಗರು ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಎಚ್ ಡಿ ನೋಡ್ತಾರ ಬರೀ.
ಅಂತ ಸಿವಿಲ್ ಪೊಲೀಸ್ ಆಗಿತ್ತು. ನಮ್ಮ ಮನ್ಯಾಗ ಹೇಳಿದ್ದಿಲ್ಲ. ನಮ್ಮವ್ವ ಲೆಟರ್ ಬಂದಿದ್ದು ಮುಚ್ಚಿಟ್ಟಿದ್ದೇನ. ಎರಡು ತಿಂಗಳಾದ್ಮೇಲೆ ಹೇಳಿದೇನ, ಏನಪ್ಪ ಅಂದ್ರೆ ಜಾಬ್ ಆಗಿತ್ತು ನನ್ನಂತ. ನನ್ನ ಕನಸೇನ್ರಿ, ನಾ ಪೊಲೀಸ್ ಆಗಿದ್ರೆ ನನ್ನ ಮನೆಗೆ ಆಟ ಸೀಮಿತ ಹಾಕಿದ್ದೆ. ಇಲ್ಲೆಲ್ಲ ನಿಡಗುಂದಿ ಬಸ್ ಸ್ಟ್ಯಾಂಡ್ ಉಳ್ಳಾಡಿದ್ರು ನನ್ನ ಯಾರು ಹೊಳೆ ನೋಡ್ತಿದ್ದಿಲ್ಲ. ಈ ಸದ ಊರಿನ ಮಗ ಆಗಿನ್ನ, ದೈವದ ಮಗ ಆಗಿನ್ನ, ಎಲ್ಲ ಅಭಿಮಾನಿ ದೇವರುಗಳ ಮಗ ಆಗಿನ್ನ. ಎಲ್ಲೇ ನಾ ಬಂದಿನಂದ್ರು ನನ್ನ ಕಾರ್ ನೋಡಿ ನನ್ನ ನೋಡಿ ಗುರುತು ಹಿಡಿದು ಮಾತಾಡಿಸ್ತಾರಲ್ಲ, ಅದಕ್ಕಿಂತ ದೊಡ್ಡ ಆಸ್ತಿ ಏನೈತ್ರಿ ನನಗೆ? ಇಟ್ಟ ಪ್ರೀತಿ ವಿಶ್ವಾಸ ಯಾರು ಕೊಡ್ತಾರೆ? ನನಗೆ ನೌಕರಿ ಬೇಕಾಗಿಲ್ಲನ ನೋಡ್ರಿ. ವಿದ್ಯೆ ನಂಬಿ ಬದುಕಾವಂಗ ಒಂದಾದಾರಿ, ವಿದ್ಯೆ ನಂಬಿ ಬದುಕಾವಂಗ ಒಂದಾದಾರಿ, ರಟ್ಟಿ ನಂಬಿ ಬದುಕಾವಂಗ ನೂರಾರು ದಾರಿ, ಎಲ್ಲರೂ ಬದುಕತಾನ. Thank you, thank you so much Anvita. ಹೋಗುವ ಭೇಟಿಯ ನಂಬರ್ ಕೊಡ್. ಹಲೋ ಅಣ್ಣ, I love you ಮಾಮನ್.
hello, ನಾ ಹಂಗನಲ್ಲ.
ಅನ್ಲಿಲ್ಲ ಅಂದ್ರೆ ನೀನು ಊರ್ ದಾಡ್ಸೋಲ್ಲ.
ಆ ಇಲ್ಲ, ನಮ್ಮ ಅಕ್ಕ ಕೊಟ್ಟಿವಿಲ್ಲ, ನಮ್ಮ ಅಕ್ಕ ಅಂತ ನೋಡ.
ಏಯ್, ನಿಮ್ಮ ಅಕ್ಕನೇ ನೀಡೇ ಊರಿಗೆ ಕೊಟ್ಟಿ ಅನ್ನಿ.
ಏ ಇಲ್ಲ ಇಲ್ಲ ಇಲ್ಲ, ನಿನಗಷ್ಟ.
ಯವ್ವ, ನನಗೆ ಪುಗ್ಸಟ್ಟೆ ಬರ್ತಾಳಂದ್ರು ಬ್ಯಾಡ. ಏಯ್, ನಮ್ಮವ್ವ ಬೇಯ್ತಾಳ ನೋಡಲ್ಲಿ.
ಯಾಕೆ ಬೈತಾಳೆ ಏನಂತ?
ಯಪ್ಪ, ಹೋಗಿ ಹೋಗಿ ತುಂಬಿದ ಬ್ಯಾರಲ್ಲಿ ಅಂತ ಸೊಸೆ ತಂದೆ ಅಲ್ಲ ಅಂತಾಳಕಿ.
ಪುಣ್ಯ ಮಾಡಿರ್ಬೇಕು ನಮ್ಮ ಅಕ್ಕನ ಪಡ್ಯಾಕ.
ಆ ನಿಮ್ಮ ಅವ್ವ- ನಿಮ್ಮ ಅಕ್ಕನ ಏನಾರ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಊರಾಗ ಒಂದು ಗೌಡ್ರ ಕ್ವಾಣ ಐತಿ, ಎಮ್ಮೆ, ಸಾರಿ ಎಮ್ಮೆ ಐತಿ.
ಆ ಯಾಮ್ಯ
ನಿಮ್ಮ ಅಕ್ಕನೊಮ್ಮೆ ಕ್ಯಾಟ್ ವಾಕ್ ಮಾಡಿಸಿಲ್ಲ.
ನಮ್ಮ ಅಕ್ಕ ಮಿಸ್ ಇಂಡಿಯಾದಾಗ ಗೊತ್ತೈತೇನು?
ಸರಿ ಸರಿ, ಮಿಸ್ ಇಂಡಿಯಾದಳೆ ಹರಕ್ ಚಾದರಾಗ್ಯಾಳ ನೋಡೋಣ.
ಹಾ
ಹಾ, ಕಮಾನ್. ಈಕ ಹೆಂಗ್ ಹೋಕ್ಕಳ ಗೊತ್ತನ?
ಏ ಅಕ್ಕ ಹೋಗ
ಏಯ್, ನಮ್ಮ ಊರಾಗ ತುಂಬಾ ಇಲ್ಯಾದದ ಒಂದ್ ಎಮ್ಮೆ ಐತಿ. ಅದನ್ನ ಹೊರಗೆ ಬಿಟ್ಟು ಗುಟ್ಲಿ ಅದು ಹಿಂಗ ಹೋಗಿರುತ್ತೆ.
ಅಕ್ಕ.
ಆ
ನಮಗ್ ಹಿಂಗ ಅವಮಾನ ಮಾಡಿದ್ರ ನಾನು ನಮ್ಮ ತಂಗಿ ಹೋಗೇ ಬಿಡ್ತೀವಿ.
ಏಯ್, ನಿಮ್ಮ ಆಧಾರ್ ಕಾರ್ಡ್ ಫ್ರೀ ಅಂತ ಹೆದರಿಕೆ ತೋರಿಸ್ತೀರನ?
ಹಾ
ಏಯ್, ಹೋದ್ರ ಹಾಕಿರ ಹಾಗೆ
ಮತ್ತೆ
ನೆನಪಿಟ್ಕೋರಿ.
ಹಾ
ಹಂಗ ನಮ್ಮ ಮಾಜಿ ಲವರಿಗೂ ಆಧಾರ್ ಕಾರ್ಡ್ ಫ್ರೀ ಅದು, ಅವರು ಬರಾಕ್ ರೆಡಿ ಅದಾರ.
ನನ್ನ ನನ್ನಂಗ್ ನನ್ನಂಗ್ ನೋಡ್ಕೋಬೇಕಲ್ಲ ಅಕ್ಕಿ, ನೆನಪಿಟ್ಕೋ.
ಅವಿ ನಮ್ಮವ್ ನನ್ನ ಚಂದ ನೋಡ್ಕೊಂಡಾಳ, ನೀ ಏನ್ ನೋಡ್ಕೊಳೋದು ಬೇಕಾಗಿಲ್ಲ ನನಗೆ.
ಮೂರ ದಿನ ಕಡಿತನ ನಾವ ಆಗುದು.
ಯಾವ ಮಗ ಹೇಳ್ದೆವ?
ನಾ ಹೇಳಾತೀನಿ.
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹೌದು ಹುಲಿ. ಹಾ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರಣ ಇಂತ ಹುಡುಗಿಯಾರಿಗೊಂದು ಬೆಲೆ.
ಯಾರ್ ಹೇಳಿದ್ದು? ಯಾರ್ ಹೇಳಿದ್ದು? ನಾವ್
ಬಾ, ಊಟ ಎಲ್ಲ ಬಂದ್ ಮಾಡ್ತೀವಿ ಇವತ್ತು ಬಾ.
ಏಯ್ ಬಂದ್ ಮಾಡ್ ಹೋಗ. ಮಂಗಳೂರಾಗ ಹಾದಿ ಬೀದಿಗೊಂದು ಎಕರೆ ಸಂಗಡ ಅದ, ಹೆಚ್ಚಿಂದ ಜೀವನ ಮಾಡ್ತೀವಿ.
ಅವಿ ಮಾಮ
ಅವಿ ಮಾಮ ಬಾವು ಕನ್ಸತ್ತನ್ ಬಾ.
ಅಳಬೇಡ ನೀನು, ನಾ ಇದೀನಿಲ್ಲ, ಯಾಕೆ ಅಳ್ತಿ ನೀನು?
ಅವಿ ನಾ ಇದ್ದಿನಲ್ಲ, ನಾ ಇಳ್ದಿನಲ್ಲ ಅಲ್ಲದ.
ಸುಮಿರು, ಸಮಾಧಾನ ಮಾಡ್ಕೋ. ನಾ ಇದೀನಲ್ಲ ಅಕ್ಕ.
ನಿನ್ನ ಕೈಯ ಕನ್ನಡ ಸಿಕ್ಕ ಹರಿದ ಹನ್ನೆರಡು ಆಗೈತೆ ಅದ್ರದ್ದು.
ನಮ್ ತಂಗಿ ನಮ್ ತಂಗಿ ಏನ್ ಆಕಳೆ ಎಮ್ಮೆ
ಏಯ್ ನೀವಿಬ್ರು ಅಕ್ಕ ತಂಗಿ ಏನ?
ನಾ ಆ ಕಾಸ
ಅಕ್ಕ ತಂಗ್ಯಾರು ಕೂಡ್ಯಾರು ಅಣ್ಣ ಇಲ್ಲೇ ಇಟ್ಟು ಅಕ್ಕ ತಂಗಿ ಲವ್ವ ಮಾಡ್ಯಾರು.
ಅಣ್ಣ ತಮ್ಮ ಕೂಡ್ಯಾರು ಮುದುಕಿ.
ನಮ್ಮ ಭಜನ್ಯಾಗ ಒಂದ್ ಹಾಡು ಹಾಡ್ತಾರ.
ಯಾವುದು?
ಊರಾಗ ಎಬಿಸಾರ ಬೆದಿ ಹಿಡ್ಕೊಂಡು ಇವ್ರನ್ನ ಒದಿ, ಊರಾಗ ಎಬಿಸಾರ ಬೆದಿ ಇವ್ರವ್ರ ಹಿಡ್ಕೊಂಡು ಇವ್ರನ್ನ ಒದಿ.
ಆ
ಮಸ್ತ್ ಐತಲ್ಲ?
ಗಡಿಬಿಡಿ ಮಾಡಬೇಡ ತಡಿ.
ಕಬ್ಬಿನ ಹೊಲಕ್ಕ ನಡಿ.
ನಾವ್ ಆ ಕಬ್ಬಿನೊಲಿಕೆನ ಬರಂಗಿಲ್ಲ ನಾವು.
ಅಪ್ಪಿ ಇಲ್ಲಿ ಕಬ್ಬಿನ ಹೊಲ ಇಲ್ಲ ಅಲ್ಲ, ಬರೇ ಚೊಕ್ಕ ಮೆಸ್ಸ ಅದಾವ ಇಲ್ಲಿ.
ಬರುವಾಗ ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀನಿ, ಹುಷಾರಿರೆ.
ಏಯ್ ನೀ ನಿಮ್ಮ ಅಜ್ಜಿ ಕರ್ಕೊಂಬಂದ್ರ ನಾ ನಮ್ಮ ಅಜ್ಜನ ಕರ್ಕೊಂಬರ್ತೀನಿ,
ಬರುವಾಗ ನಮ್ಮ ಅಕ್ಕನ ಕರ್ಕೊಂಡ್ ಬರ್ತೇನೆ.
ನೀ ನಿಮ್ಮ ಅಕ್ಕನ ಕರ್ಕೊಂಬಂದ್ರ ನಾ ನಮ್ಮ ಅಣ್ಣ ಒಟ್ಟರು ಕರ್ಕೊಂಬರ್ತೀನಿ.
ಧೈರ್ಯ ಬೇಕು, ಧೈರ್ಯ. ನಮ್ಮ ಅಕ್ಕನ ಎದುರು ನಿಂದ್ರಾಕ ಧೈರ್ಯ ಬೇಕ.
ಅವಿ ಅವಿ ಏಯ್ ಏಯ್ ನೀಮ್ ಏ ಅವಿ ಆಕಿಗೆ ಶಾಂತಿ.
ಸಮಾಧಾನ, ಸಮಾಧಾನ ಅಕ್ಕ, ಸಮಾಧಾನ.
ನಿಮ್ಮ ಅಕ್ಕಗೆ ಎಷ್ಟು ಧೈರ್ಯ ಇದ್ರೇನು, ನಿಮ್ಮ ಅಕ್ಕಗೆ ಎಷ್ಟು ತೊಡೆ ತಟ್ಟು ಶಕ್ತಿ ಇದ್ರೇನು? ಒಂದು ಕುರಿ ದಂಡಿನೊಳಗ ಮುನ್ನೂರು ಕರಿ ಅದಾವ ಅಂದ್ರ ಮುನ್ನೂರು ಕುರಿ ಇಂಪಾರ್ಟೆಂಟ್ ಅಲ್ಲ, ಆ ಕುರಿ ಒಳಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಬಾ. ಇಷ್ಟೆಲ್ಲ ಅವಮಾನ ಮಾಡಿ ಮಂದ್ಯಾಗ ಸಂಧ್ಯಾ ಕಾಲಿಡ್ತಿ ಬಾ.
ಯಾರ ಸಂಧ್ಯಾ ಕಾಲಿಡು ಮಂದಿನಲ್ಲ, ಕೊಪ್ಪಳ ಭಾಗದ ಮಂದಿ ಏನಿದ್ರು ನೇರದಿಟ್ಟ ನಿರಂತರ.
ಅಕ್ಕ, ಮುಂಗಾರು ಮಳೆ ಒಳಗ್ ಪೂಜಾ ಗಂಧಿ ಹೆಂಗ್ ತುಳಿತಾ ಹಂಗ್ ತುಳಿದ್ ಬಿಡಕ್ಕ.
ಹಾ ಇರ ಇರ ಮುಂಗಾಳು ಮರ್ಯದೊಳಗ ಪೂಜಾ ಹೆಂಗದಾಳ?
ಆ ಮಾವ ಮಾಮ ನನಗ ಒಂದ್ ಆಸೆ, ನೀನ್ ನೀನು ಅಡ್ಡ ಮಕ್ಕೋ.
ಅವೇ ನಿಮ್ಮ ಮಾಮ ಅನಬಾಡ, ಕೈ ಮುಗಿತ್ ಮಾಮ ಅನಬಾಡ ಅನಬಾಡ.
ಹಾ ಸರಿ, ನೀ ಅಡ್ಡ ಮಾವ.
ಕುಡುಗುಂಟೆಗಿರು ದೇಡ್ ಎಕರೆ ಹೊಲ ಮಾರಕ್ ಸಜ್ಜಿಲ್ಲ. ಹಿಂಗ ಮಾಮ ಅಂದಂದ ಗಂಗಾವತಿಗೆ ಮನಿ ಕಟ್ಸಿದಿ, ಸಿಂಧನೂರ ಮನಿ ಕಟ್ಸಿದಿ, ಮತ್ ಗಡಾದ ಮನಿ ಮಾರಕ್ ನಿಂತಿದಿ.
ನಮ್ಮ ಅಕ್ಕ ನಮ್ಮ ಅಕ್ಕ ಹಂಗದಾಳ, ಅದಕ್ ಮಾರ್ತೀರಿ ನೀವು.
ಹಂಗದಾಳ ಏಸು ಮನಿ ಮುರಿದ ಮನಿ ಕಟ್ಟ್ಯಾಳ ಏನ ಅಂತ ಅನ್ನಕ್ ಬರುತ್ತಾನ?
ಹಾ ಏ ಏ ಸಣ್ಣ ಸಣ್ಣ ಹುಡ್ರದ ಕಣ್ಣು ಗಪ್ಪ ಅದಾವ ಅವು.
ಮೈ ಮುರ್ದ ಡ್ಯಾನ್ಸ್ ಡ್ಯಾನ್ಸ್. ಅಕ್ಕ ಮೊನ್ನೆ ನಿನಗ ಫಿಲ್ಮ್ ಒಳಗ್ ಹೀರೋನಿ ಆಕ್ಟ್ ಕೊಟ್ರ ಗೊತ್ತೈತೇನ?
ಇವ್ನವ್ನು ಹೇಗದಾರ ನೋಡಿ ಇಬ್ರು. ಇವನವನು ಮಂಗಳೂರು ಜಾತ್ರೆ ಟುಬ್ಬ ಮಾರೋರ್ ಆಗ್ಯಾರ ಇವ್ರು ಅವ್ರು.
ಅವಿ ಏ ನಾವೇನ್ ಮಾಡ ಆ ನಾವೇನ್ ಮಾಡಲ್ಲ, ಕಸ ತೆಗಿತೀವಿ, ಮುಸ್ರಿ ಮಾಡ್ತೀವಿ, ಅಡಿಗೆ ಮಾಡ್ತೀವಿ, ಮುಸ್ರಿ ತಿಕ್ತೀವಿ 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 ಆ ರೊಟ್ಟಿ ಮಾಡ್ತೀವಿ.
ಏಯ್ ಎಟ್ಟು ಮಾತಾಡ್ತಿರಲ್ಲ, ರೊಟ್ಟಿ ಮಾಡಕ್ ಬರ್ತಾನ? ಹಾ, ಮುಸ್ರಿ ಮಾಡ್ತೀರಿ? ಇದ್ಯಾವ್ದು ನಾ ಮುಸ್ರಿ ಮಾಡೋದು? ಮುಸ್ರಿ ತಿಕ್ಕುದು ಕೇಳಿ ನಾ ಮಾಡ. ಹೌದಲ್ಲ, ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ಹಾ ಸೊನ್ನಿ ಮಾಡ್ರಿ, ಸೊನ್ನಿ ಮಾಡ್ರಿ, ಸಾಣಿಸ್ಬೇಕು ಸಾಣಿಸ್ಬೇಕು ಸಾಣಿಸ್ಬೇಕು.
ಅಲ್ಲಿ ನೋಡಲೆ, ಆಕಿನ ಆಕಿ ನಮ್ಮ ಚಿಗವ್ ಏನಂತ ನೋಡ್ಲಿ ಹಿಂಗ.
ಆ ಹಿಟ್ಟು ತಿ- ಇದು
ಏಯ್ ಹಿಟ್ಟಿಂಗ್,
ಇದು ಮ- ಮ-
ಏಯ್ ಏನಿದೆ?
ಆ, ಇದು ಜಡಿ ಇಡ್ಬೇಕು, ಜಡಿ.
ಹಾ, ರೊಟ್ಟಿ ಮಾಡ್ಬೇಕಾರ ಮೊದಲೇ ಮಾಡ್ಬೇಕು.
ಹಾ ಜಡಿ ಜಡಿ ಇಡ್ಬೇಕು.
ತಪ್ಪು, ರಾಂಗ್ ಆನ್ಸರ್.
ಹಾ ಆ ರೊಟ್ಟಿ ಹಾ ಬೆಂಕಿ ಹಚ್ಬೇಕು, ಬೆಂಕಿ ಬೆಂಕಿ.
ಹಾ, ನಿಮ್ಮವ್ರ ಹಿಂಗ ಬೆಂಕಿ ಹಚ್ಚ ಹಚ್ಚ ನಮ್ಮ ಲವ್ ಎಲ್ಲ ಹಾಳು ಮಾಡಿಟ್ಟಿರಿ ನೀವು.
ಅವಿ ನಾವ್ ಏನ್ ಮಾಡಲ್ಲ, ಕಸ ತೆಗಿತೀವಿ, ಮುಸ್ರಿ ಮಾಡ್ತೀವಿ, ರೊಟ್ಟಿ ಎದ್ರ ಕಡಿಮೆ ಇದೀವಿ, ಸೈಕಲ್ ಓಡಿಸ್ತೀವಿ, ಕಾರ್ ಹೊಡಿತೀವಿ, ಬೈಕ್ ಹೊಡಿತೀವಿ, ಎಣ್ಣೆ ಹೊಡಿತೀವಿ.
ಎದ್ರ ಕಮ್ಮದಿರಿ, ಸೈಕಲ್ ಹೊಡಿತೀರಿ, ಕಾರ್ ಓಡಿಸ್ತೀರಿ, ಬೈಕ್ ಓಡಿಸ್ತೀರಿ, ಎಣ್ಣೆ ಹೊಡಿತೀರಿ.
ಆ, ಇಲ್ವಾ? ಇಲ್ಲ
ನಿಮ್ಮವ್ರು ನೀವು ಎಣ್ಣೆ ಹೊಡ್ಯಕತ್ತಿಂದನ ನೂರ ಮೂವತ್ತು ರೂಪಾಯಿ ಇದ್ದು ಬೀರಿ ಎರಡು ನೂರ ನಲವತ್ತು ರೂಪಾಯಿ ಆಗೈತು.
ಏ, ಇಲ್ಲ ಇಲ್ಲ ನೋಡಿಲ್ಲ, ನಾವ್ ನೀವು ಹೆಣ್ಮಕ್ ನಾವು ಗಂಡು ಮಕ್ಳು ಬೇಜಾರದ ಅಲ್ಲ, ನೋಡಿಲ್ಲ ನೀವು ಗಂಡು ಮಕ್ಳು ಬೇಜಾರಾದಾಗ ಎಣ್ಣೆ ಹೊಡಿತೀರಿ, ನಮಗೇನಾರು ಹೆಣ್ಮಕ್ಳು ಬೇಜಾರ
ನಿಮಗ ಬೇಜಾರಾದಾಗ ಎಂಟು ಮಂದಿಗೆ ಮುಂದೆ ಹೇಳಿ ಮರ್ಯಾದೆ ತಗೋತಿರು.
ಬೇಡ ಅಪ್ಪಿ.
ಹೆಣ್ಮಕ್ಳಿಗೆ ಎದಕ್ಕೆ ಮಾತು ಏರಂತಾರ ಗೊತ್ತನ?
ಎದಕ್
ನಮ್ಮ ಗಣಮಕ್ಳು ಈ ಕಿವ್ಯಾಗ ಕೇಳಿ ಈ ಕಿವ್ಯಾಗ ಬಿಟ್ಟು ಬಿಡ್ತಾರ.
ನಾವ್ ಹಂಗಿಲ್ಲ.
ಆದ್ರೆ ಹೆಣ್ಮಕ್ಳು ಸ್ವಲ್ಪ ಡೇಂಜರ್, ನೀವು ಈ ಕಿವ್ಯಾಗ ಕೇಳಿ ಬಾಯಲ್ಲಿ ಬಿಟ್ಟು ಬಿಡ್ತೀರಿ ನೀವು.
ಯಾಕ ಎಲ್ಲವ ಎಲ್ಲಾರ ಕಟ್ಟಿ ಮೇಲೆ ಕುಂತಾಗ ನೀರಿಗೆ ಬಂದಾಗ ಮಾತಾಡ್ತಿ, ಅದನ್ ಬಿಡು. ಹಾಲ್ಕೋ ಹಾಲು ಕುಡುದು ನೋಡಿ ಜೀವನ ಎದಕ್ಕೆ ಹಾಳು ಮಾಡ್ತೀರಿ?
ಹಾ, ಎದರು
ಹಾಲು ಕುಡಿ, ಹಾಲು ಎಮ್ಮಿ ಆಕಳದ್ದು
ನೀ ಎಷ್ಟೊತ್ತು ಕುಡಿತಿ ಹಾಲ?
ಮೂರು ಮೂರು ಹಾ ಅದೀನಿ.
ಮೂರ್ ಹೊತ್ತು ಹಾಲು ಕುಡ್ದಿಲ್ಲ, ದಪ್ಪದಿಲ್ಲ? ಆ ಲೈಟಿಂಗ್ ಕಂಬಳಿಗೆ ಆಟಸ್ ನೋಡ್ನು.
ಏ ಬೇನ್ಗಿಲ್ಲ ಅಳ್ಳಾಡ್ಸ್ತೀನಿ ಬಾ,
ಏಯ್ ಲೈಟಿಂಗ್ ಕಂಬಳಿಗೆ ಆಟಸ್ ನೋಡೋಣ.
ನೀವು ಅಳ್ಳಾಡ್ಸಿ ನೋಡ್ರು
ನಿಮ್ಮ ಅವನು ಮೂರು ಕ್ವಾರ್ಟರ್ ಹೊಡೆದ್ ಬಂದ್ರೆ ಎಲ್ಲ ತಾವಾಳಿಗಾಡ್ತಾವ.
ಬೇಡ.
ಅದಿಲ್ಲ ಅಣ್ಣ, ನಾವು ಕುಡಿದು ಓಣ್ಯಾಗ ಹೊಂಟ್ವಿ ಅಂದ್ರೆ ಎಲ್ಲ ನಾಯಿ ಸೈಲೆಂಟ್ ಆಕಾವ್. ಯಾಕಂತ ಕೇಳ, ಕುಡುದು ಅದ್ರ ಮ್ಯಾಗ ಬಿದ್ದು ಬಿಟ್ರೆ
ಎದಕ್ಕ ಅಲ್ಲ
ಇನ್ನೊಮ್ಮೆ ನಮ್ಮ ಕುಡುಕರ ಮನೆಗೆ ಯಾಕೆ ಕಳ್ಳರು ಬರಂಗಿಲ್ಲ.
ಅಲ್ಲ ಅಲ್ಲ ಕುಡಿದು ಕುಡಿತೀರಿ ಯಾಕ?
ಯಾಕಂತ ಕೇಳ, ಯಾಕಂತ ಕೇಳ, ಅವನವನು ಕುಡಿಯೋ ಸಂಬಂಧ ಎಲ್ಲ ತುಡುಗು ಮಾಡಿ ಅಳಗಾಲ ಹಚ್ಚಿರ್ತೀವಿ, ಮತ್ತೆ ಅದಕ್ಕೆ ಬರ್ತಾರ ಅವರಲ್ಲಿ.
ಅಲ್ಲ ಕೇಳ, ಸೀದಾ ಕುಡಿದ ಮೇಲೆ ನಿಮ್ಮ ಮನೆಗೆ ಹೋರಿ.
ಅಪ್ಪಿ ನಮ್ಮಲ್ಲಿ ಮೂರ್ ನವಿಲ್ ಅದಾವು.
ಏನೇನು?
ಫಸ್ಟ್ ಒಂದ ಡಬ್ಬಿ ಹೊಡೆದವ ಇಟ್ಟ ಹೊಡಿತಾನ, ಇದು ಒಂದೇ ನವಿಲು.
ಹಾ ಹಾ ಎರಡನೇದು
ಮೂರ್ ಡಬ್ಬಿ ಹೊಡೆದವ ಏ ಯಾವನ್ಲ ಇದು ಮೂರ್, ಇನ್ನು ನಾಲ್ಕನೇ ನವಿಲು ಇಲ್ಲಿ ಒಂದು ಇತ್ತು ಹೋತ ಐತ್ ನೋಡಿ, ಇನ್ನೂ ಐತಿ ಅಲ್ಲೇ ಐತಿ ಅದು. ಅದು ನಾಲ್ಕನೇ ನವಿಲ್ ಅದ. ಅದ ಇಲ್ಲಿ ಕಾರ್ಯಕ್ರಮ ನಡೆದೈತಿ, ಅವನು ಗೊಂಗ ಬ್ಯಾರೆ ಐತಿ.
ಹಾ
ಅದ ನಾಲ್ಕನೇ ನವಿಲ್. ಅದಕ್ಕನ ಕುಡೀರಿ, ಕುಡಿಸಿದ್ದು ತನಗೆ, ಕುಡಿದದ್ದು ಪರರಿಗೆ, ಕುಡಿಸಿದ್ದು ತಾ ಕೆಡಿಸಿ ತಿನ್ನಬೇಡ, ಮುಂದೆ ನಿನಗೂ ಕುಡಿಸುವರುಂಟು.
ಹಾ ಸರ್ವ
ನಾ ಅನ್ನೋದಿಲ್ಲ.
ಓಕೆ.
ಏ ಕುಡಿಬೇಡ ಅಂತಿರಲ್ಲ, ಕುಡಿಲಾರ್ದವ ಯಾವ ಎರಡು ನೂರು ವರ್ಷ ಬದುಕ್ಯಾನ ತೋರ್ಸ್ರಿ.
ಹಾ ಬಾ
ನಮ್ಮ ಅಣ್ಣ ತಮ್ಮರದಾರ,
ಅಪ್ಪಿ ಗುಟುಗ ಹಾಕೊಳ್ಳಾರ್ದವ ಯಾವ ನೂರು ವರ್ಷ ಬದುಕ್ಯಾನ ತೋರ್ಸ್ರಿ.
ಬಾ ನಮ್ಮ ಅಪ್ಪ ಅದಾನ.
ನಮ್ಮ ಅಪ್ಪ ಅದಾರ.
ನಿಮ್ಮ ಅಪ್ಪನ ಕಿವಿ ಮಟ್ಟಿಗೆ ಬರ್ದೇನ ಅಪ್ಪದನ ಅವನವನ ಹಡಿದ್ ಹಡ್ದನ, ಒಂದು ಟವರಸ್ ಹಡ್ದನ, ಒಂದು ಸಣ್ಣ ಬ್ಯಾರಲ್ ಹಡ್ದನ ಅವನು.
ಯಾಕ? ನೀ ಏನೇ ಆಗ್ಲಿ ಗುಟ್ಕಾ ತಿನ್ನೋರ್ಗಿ ಡ್ರಿಂಕ್ ಮಾಡ್ಸೋರ್ಗಿ ನಾವ್ ಮದ್ವಿ ಆಗಂಗಿಲ್ಲ.
ನಮ್ಮ ಹುಡುಗರಿಗೆ ಅಣ್ಣ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಹಾ.
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ ಹೊಡೀರಿ ಕುಡ್ರಿ.
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ ಕುಡ್ರಿ.
ಕಣ್ಣಿಲೆ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಇಂತ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬ್ಯಾಡ್ರಿ. ಅವಿ ನಿನ್ನ ಮೊಬೈಲ್ ಗೆಟ್ಟು ಕೊಟ್ಟಿ
ಅಲ್ಲ ನಾ ಐವತ್ತೈದು ಸಾವಿರ.
ಐವತ್ತೈದು ಸಾವಿರ ರೂಪಾಯಿ ಫೋನ್ ನಮ್ಮ ಹುಡುಗರು ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಎಚ್ ಡಿ ನೋಡ್ತಾರ ಬರೀ. ಪಿಕ್ಚರ್ ಪಿಕ್ಚರ್
ಏಯ್ ಏಯ್ ಬೈಲಿ
ಅಲ್ಲ
ನಿಮ್ಮವ್ ನಾ ಎಚ್ ಡಿ ನೋಡಿದ್, ನೀ ಯಾವಾಗ ಅಣಿ ಕೇಕ್ ನೋಡಿದ್ದಿ? ಏಯ್ ಬಾಯ್ಲೆ, ಅಲ್ಲಿ ಎಚ್ ಡಿ ನೋಡ್ತಿ, ಮ್ಯಾಗ ನೋಡ್ ಫುಲ್ ಎಚ್ ಕ್ಯೂ ಕಾಣತೈತಿ, ಹೌದನ? ಇಲ್ವಾ? ಐವತ್ ಸಾವಿರ ರೂಪಾಯಿ ಫೋನು ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಆಕೈತಿ.
ಅದ ಐವತ್ ಸಾವಿರ ರೂಪಾಯಿ ಫೋನು ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಅಲ್ಲ ನೀವೇನು ಕಡಿಮೆ ಇದೀರಿ, ನಮಗ್ ಕಳಿಸಿರೋ ಮೆಸೇಜ್ ಮೂರ್ ಮೂರ್ ನಾಲ್ಕು ನಾಲ್ಕು ಮಂದಿ ಕಳಿಸ್ತೀರಿ.
ಅವಿ ನಿನ್ನ ಫೋನ್ ಯಾವ್ದೈತಿ?
ಫಾರ್ವರ್ಡ್ ಪ್ಲಸ್ ಒನ್ ಪ್ಲಸ್ ಎರಡು.
ಎಸ್ ಸಿಮ್ ಅದಾವ? ನೀನ ಎರಡೆರಡು ಮೇಂಟೈನ್ ಮಾಡ್ತಿ ಅಂದ್ರೆ ನಾ ಮೂರು ಮಾಡೋದು ತಪ್ಪ. ಏ ಹೌದಿಲ್ ಬೇ, ಇವ್ರವು ನೀ ನೀ ಮುದುಕಿ.
ಮಮ್ಮಿ
ಆ ಮಮ್ಮಿ ಯವ್ವ, ಈಕಿಗೆ ಏನ್ ಇಷ್ಟು ದಪ್ಪ ಅಲ್ಲಿ ಅಂತ ಹಾಲಲ್ಲಿ ಹೇಲಾಕಿ ಕುಡಿಸಿದ್ದೇನ?
ಏಲಕ್ಕಿ ಯಾಲಕ್ಕಿ
ಅದ ಅದ ಹಾಲಲ್ಲಿ ಹೇಲಾಕಿ,
ಯಾಲಕ್ಕಿ
ಅದ ಹೇಲಾಕಿ
ಇವನ್ನ ಅಂತ ಹಾಲು ಅಲ್ಲ ನೀನ ಕುಡಿ.
ಇಲ್ಲ ಮುಂಜಾನೆ ಒಣದ ಹೇಲಾಕಿ. ಹಾ ಓಕೆ, ಸಾಕ ಸಾಕ ಆಯಪ್ಪ, ಮುಗಿಸ್ಬಿಡ್ ನಾ ಇಲ್ಲಿಗೆ.
ಹಾ ಓಕೆ thank you.
ಅವ ಹೇಳತ್ತನ ಸಾಕು, ಊರಿಗೆ ಹೋಗೋ ಟೈಮ್ ಆಗೈತೆ ಅಂತ ಅವಂಗ. ಏ ಅಣ್ಣ ನಿನ್ನ ಕೂದ್ಲು ಹಿಂಗ್ಯಾಕಾಗ್ಯಾವ? ಏ ನೋಡ ಅವನು ಸ್ಟೈಲರ್ ನೋಡು, ಒಂದ್ ಮುತ್ತಾರ ಕೊಡವಂಗ.
ಏನ್ ಅವ್ನು ನೌಕರಿ ಮಾಡಿದ್ರಿ ಹೇಳವ ನೌಕರಿ ಆದ್ರ ನಾವಲ್ಲವ ಯಾವ
ಅವನು ಕೂದಲನ ಹಿಂಗಿರ್ಬೇಕಾರ ಇನ್ನು ಮನಸ್ಸು ಹೆಂಗಿರ್ಬೋದು ಅಣ್ಣ ನಿಂದು?
ಅಲ್ಲ ನಿಂದೇನ್ ತಗದ ಮಣ್ಣಾಗಿಟ್ಟಿಯನ
ಬರ್ಲಿ ಜೋರ ಚಪ್ಪಳೆ.
ಮನಸ್ಸು ಮನಸ್ಸು
ನಂದು ಎಲ್ಲಿ ಇಲ್ಲ, ನಂದು ನನ್ನ ಹುಡುಗಿ ಅಂತ ಐತಿ.
ದೇವ್ರ ಮುಂದ ಸಾವಿರ ಬೆಳಗಕ್ ದೀಪ ಇರಬಹುದು, ಆದ್ರೆ ದೇವರಿಗೆ ಬೆಳಗು ದೀಪನ ಬೇರೆ.
ಏ ಅದಾವ. ಆಹಾ.
ಊರು ತುಂಬಾ ಸಾವಿರಾರು ಹುಡುಗಿಯಾರು ಇರಬಹುದು, ಆದ್ರೆ ನಮ್ಮ ಮನಸ್ಸಿನಾಗಿರೋ ನಮ್ಮ ಹುಡುಗಿನ ಬ್ಯಾರೆ.
ಅದಾರಲ್ಲ. ಅವಿ ನಾನು ನೀನು ಇಬ್ರ.
ಲವ್ ಮಾಡಾಕ ನಮ್ಮಂತ ನಿಯತ್ ಯಾರು ಇಲ್ಲ ಗಂಡು ಮಕ್ಕಳಷ್ಟ.
ಅಯ್ಯ ಅಯ್ಯ ಅಯ್ಯ, ಎದಕ್ ಮಾತಾಡ್ತಿದ್ದೆ?
ಬಾಯ್ಲಿ ಇದ ಮಂಗಳೇಶ್ವರ ಜಾತ್ರೆಯಾಗ ಹೋದ ವರ್ಷ ಲವ್ ಆಗಿತ್ತು ಅನ್ಕೋ.
ಹಾ. ಜಾತ್ರೆಗ ಆಗ ಯಾರ್ಯಾರು?
ಇಲ್ಲಿ ಅಂದ್ರ ಒಂದ್ ಹಳೆ ಮುದ್ಕೊಂಡ್ ನೋಡು.
ಕರಿ.
ಏಯ್ ಬೇಡ, ಏಯ್ ಪಾಪ ಸಂಬಾಯ್ತದ ನಾವ.
ಕರಿ. ಕರಿ.
ಏಯ್ ಹಾ ಇವು ಇಲ್ಲಿ ಕೂತ ನೋಡು, ಇವ ಹಿಂಗ ಹಿಂಗ ನಿಂಗ ಲವ್ ಆಗೈತೆ ಅನ್ಕೋ ಕಾಕ. ಏ ಅವ ಅಲ್ಲ, ಅಲ್ಲಿ ನಮ್ಮ ಕಾಕ ಟವಲ್ ಹಾಕೊಂಡನು.
ಅವಂಗ ನಂಗ.
ಅಪ್ಪಿ ಲಗ್ನ ಆಗಿರುತ್ತ, ನಿಂದು ಆಗಿರುತ್ತ, ನಂದು ಆಗಿರುತ್ತ, ಹೊಳ್ಳಿ ಮಳ್ಳ ವರ್ಷ ನೀನು ಮಂಗಳೇಶ್ವರ ಜಾತ್ರೆಗೆ ಬಂದಿರ್ತಿ, ನಾನು ಬಂದಿರ್ತೀನಿ.
ಹಾ. ಇಮ್ಯಾಜಿನೇಷನ್ ನೀ ಅಲ್ಲೇ ನಾ ಇಲ್ಲಿ.
ಏಯ್ ಸುಮ್ಮಿಲ್ಲ ನಿಂದ್ರ ನೀನು ಕಿಸಬಾಯಿ.
ಆ,
ಆಚೆ ಕಡೆ ನೀ ನಿಂತಿರ್ತಿ, ಈಚೆ ಕಡೆ ನಾ ನಿಂತಿರ್ತೀನಿ.
ನಿಂತೀನಿ.
ನಿನಗೂ ಎರಡು ಮಕ್ಕಳು, ನನಗೂ ಎರಡು ಮಕ್ಕಳು.
ಆಗ್ಯಾವ.
ಆದ್ರೂ ನಾನು ಮನಸ್ಸು ಹೇಳ್ತಿರುತ್ತ ದೋಸ್ತ, ಲೇ ದೋಸ್ತ ನಿನ್ನ ಮಾಜಿ ಡೌನ್ ನಿಂತೈತ್ ನೋಡ್ಲಿ ಆಚೆಕ ಅಂತ.
ಏನಂತ?
ಅಟ್ಟ ನೀ ಎತ್ತಿಲೆ ಲವ್ ಮಾಡ್ತೀವಿ ನಾವು, ಹೌದಿಲ್ಲ ಅಣ್ಣ?
ಏನಿಲ್ಲ.
ಯಾಕ ಚಿಂತೆ ಮಾಡ್ತಿ ಹೇಳು ಹೇ ಕೃಷ್ಣ.
ಒಂದು ವಿಷಯ ಇಲ್ಲ ಅಲ್ಲಲ್ಲ, ಕೇಳ್ರಿ. ನಾವು ಪ್ರೀತಿ ಮಾಡಿದವರು ಜಗಳ ಆಡಿದ್ರು ಒಂದ್ ಎರಡು ದಿವಸ ಆಡ್ಬೋದು, ಒಂದು ವಾರ ಆಡ್ಬೋದು, ಒಂದು ತಿಂಗಳು ಆಡ್ಬೋದು. ಯಾವತ್ತಿದ್ರು ಕೂಡ ಪ್ರೀತಿ ಪ್ರೀತಿನ ಮರೆಯಕ್ಕಾಗುದಿಲ್ಲ.
ಹಾ
ಕೆಲವೊಂದು ವಿಷಯಗಳು ಮಾತ್ರ ಮನಸ್ಸಿಗೆ ಬೇಜಾರಾಗ ಕಣ್ಣೀರು ಬರ್ತೀವಿ ವಿನಃ ಯಾವತ್ತಿದ್ರು ಕೂಡ ಲವರ್ಸ್ಗಳು ಬಿಡುಗಡೆ ಆಗೋದಿಲ್ಲ, ಸಾಧ್ಯನೇ ಇಲ್ಲ ಅದು.
ಹಾ ಹಾ
ಇದು ಮಾತ್ರ ಸತ್ಯ.
ಮತ್ತ ಆಮೇಲೆ ಇದ್ರ ಚಲೋ ಹುಡುಗಿ ಸಿಕ್ಕಳಂತ.
ಅಪ್ಪಾಜಿ, ಈ ವೇದಿಕೆ, ಈ ಒಂದು ವೇದಿಕೆ ಮ್ಯಾಗ ನಾನು ಎಷ್ಟು ಕಣ್ಣೀರ್ ಹಾಕಿದಿನಲ್ಲ ಅದೊಳಗೆ ಗೊತ್ತೈತಿ.
ಹಾ ಹಾ ಹಾ
ಬಟ್ ಇದೇ ವೇದಿಕೆ ಮೇಲೆ ಆಕಿ ಮದುವೆ ಮಾಡ್ಕೊಂಡ್ ಕರ್ಕೊಂಡು ತೋರಿಸ್ತೀನಿ ನಾನು. ಇದು ನನ್ನ ಚಾಲೆಂಜ್,
ಓ ಹೌದಾ ಹುಲಿ?
ಓಪನ್ ಚಾಲೆಂಜ್ ಇದು ನಂದು.
ಹೌದಾ?
Thank you.
ಹಿಂಗೆ ಇರ್ರಿ.
Okay, thank you.
Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಗಾಯಕರು ಶರಣು ಮತ್ತು ಆ, ಯಶೋಧ ಅಂತಾರಾಷ್ಟ್ರೀಯ.